ಆಚಾರ ವಿಚಾರ ಎಲ್ಲವನ್ನ ಒಳಗೊಂಡು ಶ್ರೀಕೃಷ್ಣ ಪರಮಾತ್ಮ ಒಬ್ಬ ಅರ್ಜುನನ್ನ ಕುರಿತು ಇಡೀ ದೇಶಕ್ಕೆ ಉಪದೇಶ ಮಾಡಿದಂತದ್ದು ಯಾವುದಿದ್ರೆ ಅದು ಭಗವದ್ಗೀತೆ ಅನ್ನಂತದ್ದು ಇವತ್ತು ನಾವು ತಿಳ್ಕೋಬೇಕಾಗಿದೆ. ಆ ಒಂದು ವಿಚಾರದಲ್ಲಿ ಇವತ್ತ ಭಕ್ತಿ ಇದೆ, ಜ್ಞಾನ ಇದೆ, ವೈರಾಗ್ಯ ಇದೆ, ಕರ್ತವ್ಯ ಇದೆ. ಇಲ್ಲಿ ಭಗವದ್ಗೀತೆಯಲ್ಲಿ 2ನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ನನ್ನವರನ್ನಂತ ಮೋಹ ಆವರಿಸಿದಾಗ ಆ ಮೋಹನ್ನ ಕಲೀಲಿಕ್ಕೆ ಕೃಷ್ಣ ಪರಮಾತ್ಮ ಉಪದೇಶ ಮಾಡಬೇಕಾಯ್ತು. ಅಲ್ಲಿ ಒಂದೇ ಹೇಳ್ತಾನೆ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಏನಂದ್ರೆ, ನೀನು ಕರ್ತವ್ಯದಿಂದ ಹಿಂದೆ ಸರಿಬೇಡ. ಕರ್ತವ್ಯದಿಂದ ನೀನು ಹಿಂದೆ ಸರಿದ್ರೆ ನೀನು ಕ್ಷತ್ರಿಯನಾಗುವುದಿಲ್ಲ. ನಿನ್ನ ಕರ್ತವ್ಯ ಏನದು ಅದನ್ನು ನಿಭಾಯಿಸಬೇಕು. ಇಲ್ಲಿ ನಾನು ನಂದು ಅನ್ನಂತ ಮೋಹನ್ನ ಕಳಿಸಿ ಹಾಕು. ದೇಶಕ್ಕಾಗಿ, ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ ನೀನು ದುಡಿ, ಕೆಲಸವನ್ನ ಮಾಡು. ಆ ಎಲ್ಲ ಕೆಲಸವನ್ನ ಅದು ನಿನ್ನ ತಿಳ್ಕೊಬೇಡ, ಅದು ನನಗೋಸ್ಕರ ಮಾಡ್ತೀನಿ ತಿಳ್ಕೊಂಡ್ ಬಿಡುವನ್ನಂತದ್ದೇ ಭಗವದ್ಗೀತೆಯ ಸಾರ. ಹೀಗಾಗಿ ಇವತ್ತು ಕರ್ತವ್ಯ ಅನ್ನಂತದ್ದು ಇದೆ. ಒಬ್ಬ ಸ್ವಾಮಿ ತನ್ನ ಕರ್ತವ್ಯ ಮಾಡ್ಬೇಕಾಗ್ತಾ ಇದೆ ಅಂದಾಗ ಧರ್ಮ ರಕ್ಷಣೆ ಆಗ್ತಾ ಇದೆ. ಒಬ್ಬ ಶಿಕ್ಷಕ ತನ್ನ ಶಿಕ್ಷಣವನ್ನ ಮಕ್ಕಳಿಗೆ ಸಂಪೂರ್ಣ ತನ್ನ ಕರ್ತವ್ಯವನ್ನ ಬಿಟ್ಟು, ತನ್ನ ಸ್ವಾರ್ಥವನ್ನು ಬಿಟ್ಟು ಮಕ್ಕಳಿಗೆ ತನ್ನ ಜ್ಞಾನವನ್ನ ಕೊಡ್ಬೇಕಾಗ್ತಾ ಇದೆ. ಶಿಕ್ಷಕ ತನ್ನ ಜ್ಞಾನವನ್ನ ಮಕ್ಕಳಿಗೆ ಧಾರೆ ಎರೆದಾಗ ಒಬ್ಬ ಆದರ್ಶ ಮಕ್ಕಳಾಗಿ, ಪ್ರಜೆಯಾಗಿ ಹೊಮ್ಮಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಶಿಕ್ಷಕರಲ್ಲಿ ಎಂತ ಶಕ್ತಿ ಇದೆ ಅನ್ನಂಥದ್ದು ಒಂದು ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಮಕ್ಕಳು ಬಹಳ ಕುಡಿಯವ. ಶಾಲೆಯ ಶಿಕ್ಷಕ ದೇಶದ ರಕ್ಷಕ, ಸಂಸ್ಕೃತಿ ಪಾಲಕ, ವಿದ್ಯಾದಾಯಕ, ವಿನಯದ ದ್ಯೋತಕ, ಇವನೇ ಆದರ್ಶ ಶಿಕ್ಷಕ ಅನ್ನುವಂಥದ್ದು ಇವತ್ತು ನಮ್ಮ ನಾಣ್ಣುಡಿ ಹೇಳ್ತದೆ. ಶಿಕ್ಷಕರ ಬಹಳ ಪಾತ್ರ ಬಹಳ ದೊಡ್ಡದಿದೆ. ನಿಮ್ಮ ಜ್ಞಾನವನ್ನ ಮಕ್ಕಳಿಗೆ ಕೊಟ್ರೆ ಅದು ಮಕ್ಕಳ ಪೂಜೆ ಅಲ್ಲ, ದೇವರ ಪೂಜೆ ಅಂತ ತಿಳ್ಕೊಂಡು ನೀವು ಮಕ್ಕಳಿಗೆ ಕೊಟ್ರೆ ಅದು ರಾಷ್ಟ್ರದ ಪೂಜೆ ಆಗ್ತದೆ ಅನ್ನೋಂಥದ್ದು ಇಲ್ಲಿ ಹೇಳಿಕ್ಕೆ ನಾನು ಇಚ್ಛಾ ಪಡ್ತಾ ಇದ್ದೇನೆ. ಆದ್ರೆ ನಮ್ಮ ಮಕ್ಕಳ ಬಾಯಿಯಿಂದ ಭಗವದ್ಗೀತೆ ಬರಬೇಕು, ವಚನ ಸಾಹಿತ್ಯ ಬರಬೇಕು, ಉಪನಿಷತ್ತುಗಳು ಬರಬೇಕು. ಯಾವುದು ಅಳವಡವನ್ನು ಹೀರಿಕೊಂಡು ಭಾರತದ ಜ್ಞಾನನಂತ ಒಂದು ಮಧುವನಂತದ್ದು ಇವತ್ತು ನಮ್ಮ ಮಕ್ಕಳು ಕೊಡಬೇಕಾದಂತ ಒಂದು ವಿಚಾರವನ್ನು ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಬರೇ ಕಲಿಕೆಯಿಂದ ನಮ್ಮ ಮಕ್ಕಳಿಗೆ ಭೌತಿಕವಾಗಿ ಬುದ್ಧಿ ಬೆಳೆದ್ರೆ ಮಕ್ಕಳ ಪರಿಪೂರ್ಣ ವ್ಯಕ್ತಿತ್ವ ಬರುವುದಿಲ್ಲ. ಆದರೆ ಕೂಡ ಆಚಾರ ವಿಚಾರ ಬರಬೇಕು, ಹೆತ್ತ ತಾಯಿ ತಂದೆ ಮೇಲೆ ಪ್ರೇಮ ಬರಬೇಕು, ದೇಶ ಪ್ರೇಮ ಬರಬೇಕು, ಧರ್ಮ ರಕ್ಷಣೆ ಆಗಬೇಕು, ನನ್ನ ಕರ್ತವ್ಯ ಅನ್ನಂತದನ್ನ ಪಾಲನೆ ಮಾಡಬೇಕು ಇಂದಿನ ಮಕ್ಕಳು. ನಮ್ಮ ಮಕ್ಕಳು ಬುದ್ಧಿವಂತರಾದರು, 100ಕ್ಕೆ 100 ಮಾರ್ಕಸ್ ತಗೊಂಡ್ರು, ಆದ್ರೆ ಮುಂದೆ ಮುಂದೆ ಮಲಗಿದ, ಆರಾಮ ತಪ್ಪಿ ಮಲಗಿದ ತಾಯಿ ತಂದೆಯನ್ನ ಮಾತಾಡ್ಸದ ಮಕ್ಕಳಿದ್ರ ಈ 100 ಮಾರ್ಕಸ್ ತಗೊಂಡ್ರು ಅದಕ್ಕೆ ಬಹುಮಾನ ಬರುವುದಿಲ್ಲ, ಅವನ ಬದುಕಿಗೆ ಅರ್ಥ ಬರುವುದಿಲ್ಲ.
ನಮ್ಮ ಮಕ್ಕಳಿಗೆ ಏನ್ ಬೇಕಾಗಿದೆ ಅಂದ್ರೆ, ನಮ್ಮನ್ನು 9 ತಿಂಗಳ ಹೊತ್ತು ಹೆತ್ತು ರಕ್ಷಣೆ ಮಾಡಿದ ಪಾಲಕರು, ಶಾಲೆಯಲ್ಲಿ ತಮ್ಮ ವಿದ್ಯೆಯನ್ನು ಕೊಟ್ಟು ನಮ್ಮ ಬದುಕಿಗೆ ರೂಪ ಕೊಟ್ಟಂತ ಶಿಕ್ಷಕರು, ನಮ್ಮ ಧರ್ಮದ ಬಗ್ಗೆ ಎಚ್ಚರಿಸುವ ಧರ್ಮಗುರುಗಳು, ನಮ್ಮ ದೇಶದನ್ನ ಪ್ರೀತಿ.